ಹಲೋ,
ಎಲ್ಲ ಮಗ ಚೆನ್ನಾಗ್ ಓದಿದ್ಯಲ್ಲ ಮಗ?
ಯಾರ್ ನೀನು?
ಏ ನಿಮ್ಮ ಅಪ್ಪ ಕಳ್ಳ ಇದೆಯಲ್ಲ, ಯಾರಲ್ಲ ಅಂತೀಯಲ್ಲ, ಪಿ ಯು ಸಿ ಪಾಸ್ ಮಾಡ್ತಿದ್ದಂಗೆಯ. ನಾನು ನಿಮ್ಮ ಎಷ್ಟು ದುಡ್ಡು ಕಳಿಸಿ ಆ ನಮ್ಮ ಪ್ಯಾಟಲ್ಲಿ ಓದ್ತಾವನೆ ನಮ್ಮ ಮಗ ಅಂತ ಕಳಿಸಿವಲ್ಲ ದುಡ್ಡ ಎಲ್ಲ.
ಓ, ಏನು ಐದಾರು ಸಾವಿರ ಹತ್ತು ಸಾವಿರ ಕಳಿಸ್ಬಿಟ್ರಿ ಏನು ಏನ್ ಏನ್ ಬಂದತ್ ಈಗ? ಒಂದ್ ಜೊತೆ ನೈಕಿ ಶೂ ರೇಟ್ ಗೊತ್ತಾ ನಿಂಗೆ?
ಅದಕ್ಕೆಲ್ಲ ಹಿಂಗೆಲ್ಲ ಅದಕ್ಕೆಲ್ಲ ಮಠದ ಮುದ್ದೆ ಫೋನಿ ಕರೆನ್ಸಿ ಹಾಕಿಸ್ತೀವಿ. ಆ ಊಟ ಉಣ್ಣಕ್ಕೆ ಏನ್ ತೊಂದ್ರೆ ಇಲ್ಲ, ಮುದ್ದೆ ಉಂಡು ಓದ್ತೀಯಲ್ಲ ಅಂತ
ತಣ್ಣೀರಲ್ಲಿ ಯಾವನ್ ಕೈ ಸ್ನಾನ ಮಾಡಕತ್ತೆ? ಲಾಡ್ಜಿಗೆಲ್ಲ ಐನೂರು ರೂಪಾಯಿ ಕೊಟ್ಟಲ್ಲಿ ಸ್ನಾನ ಮಾಡದ್ ನಾನು.
ಲಾಡ್ಜ್ ಯಾವಲ್ಲ ಹೋಗು ಅಂತ ಹೇಳಿ ಮಠದಲ್ಲ ಮಠದಲ್ಲ ಬಿಟ್ಟಿರೋ ನಿನ್ನ.
ತಣ್ಣೀರಲ್ಲಿ ಸ್ನಾನ ಮಾಡಿ ಶೀತ ಆದ್ರೆ ನಿಮ್ಮ ಹಬ್ಬ ಬತ್ತಾನ ಹುಷಾರ್ ಮಾಡಕ್ಕೆ?
ಲೇ ನಿಮ್ಮ ಅಪ್ಪನ ಕಳ್ಳ ಮಾತಾಡ್ತಾರನೋ.
ನಾನ್ ಕೇಳಿದ್ ನಿಮ್ಮ ಹಬ್ಬ ಬತ್ತಾನ ಅಂತವ.
ಅಲ್ಲ ನಿಮ್ ತಾತದಿದ್ರು ಅದಕ್ಕತೆ ಬ್ಯಾರೆ ಇತ್ತಿಲ್ಲ, ಬೆಸಾಯ ಕೇಸ್ಲ ಅನ್ನೋಕಲ್ಲ ನೀನ್ ಓಡೇ ಬಿಟ್ಟಿಯ.
ಏ ನಿಂದೆ ಹಿಂಗೆ, ಅವನ್ ನೀನೇನ್ ಹತ್ತತ್ತ ಹೇಳು.
ಆ ನೀನು ಬೇಸಾಯ ಬಿಟ್ಟು ಓದ್ತೀನಿ ದಬ್ಬ ಅಂತ ಹೋಗ್ಬಿಟ್ಟು ಆ ಹೇಳಿರ್ಕಲ್ಲ ಮಠದ ಮ್ಯಾನೇಜರು ಯಾವಲ್ಲ ಹುಡುಗಿಯರ್ ಕರ್ ತಿರುಗ್ತಾಕಲ್ ನಿಮ್ ಹುಡುಗ ಮಠದಲ್ಲ ಸೇರಲ್ಲ ಅಂತವ.
ಇಲ್ಲ ನಿನ್ನಂಗೆ ಅಲ್ಲೇ ಸಗಣಿ ಬಳ್ಕೊಂಬಿಟ್ಟು ದನ ಕಾಯ್ಕೊಂಡು ಹಂಗೆ ಇದ್ದ ಹಂಗೆ ಸತ್ತೋಗ್ಬಿಡು ಅಂತವ ನಿಮ್ಮ ಅಪ್ಪ ಹೋದ್ನಲ್ಲ ಹಂಗೆ.
ಅದಕ್ಕೆಲ್ಲ ನಾವು ಬೆಳಗ್ಗೆ ಎದ್ದು ಸಾಯ್ತೀವಲ್ಲ, ನೀನ್ ಓದು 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 ಅಂತವ. ನಾವು ಹಾಲ್ ಕರ್ಕೊಂಡು ಸಗಣಿ ತೋಟ ಕೊತ್ಕೊಂಡು ನೀರ್ ಬಿಟ್ಕೊಂಡು ರಾತ್ರಿ ನಿದ್ಗೆಟ್ಕೊಂಡು. ಆ ಅಲ್ಲ ನಿಮ್ಮ ಅವ್ವ ಬೆಳಗ್ಗೆ ಎದ್ದು ಕೂಲಿ ಓದ್ತಾಳಲ್ಲ, ಕಳೆ ಹೊಲ ಕುಯ್ಯಕ್ಕೆ ನಮ್ಮ ಮಗು ಓದ್ತಾವ್ರೆ ಓದ್ತಾವ್ರೆ ಡಾಕ್ಟರ್ ಆತಾರೆ, ನನಗೆ ಗುಗ್ಗು ಎಂತವ ಮಾತ್ರ ತಂದ್ ಕೊಡ್ತಾನೆ ಅಂತವ.
ಅದಕ್ಕೆ ಏನ್ ಮಾಡಿ ಈಗ ನಾನ್ ಏನ್ ಮಾಡೋಣ ಅಂತಾನೆ?
ನೀನು ಆ ಬಟ್ಟೆ ತಂದು ನೀನು ಆ ನೈಟಿ ಇವರ ಪ್ಯಾಂಟ್ ಇಕ್ಕೊಂಡು ಹುಡುಗಿಯರ ಜೊತೆ ತಿರ್ಗಾಡ್ತೀಯ ಅಂತಲ್ಲ.
ಅಲ್ಲ ಈಗ ನಾನು ಏನ್ ಮಾಡಿನ, ನಾನು ಏನ್ ಮಾಡ್ಬೇಕೀಗ ಅಂತವ?
ಈಗ ಗೊತ್ತಾಗತ್ತ ತಾಳ ಈಗ ಅದ ಅದು ಮನೆ
ಈಗ ಊರಿಗೆ ಬಂದ್ಬಿಟ್ಟು ನಾನು ದನ ಕಾಯ್ಕೊಂಡು ಇದ್ದಮ್ಮೆ.
ಅಲ್ಲಕಲ್ಲ ಮನೆ ಸಹ ನಾವು ಇಪ್ಪತ್ತು ಸಾವಿರ ದುಡ್ಡು ಹಾಕ್ಸಲ್ಲ ನೀನು. ಅದೆಂತದವ ಕಾಮಿಟ್ ಕೆ ಅದು, ಆಮೇಲೆ ಸಿ ಟಿ ಕೆ ಅದು ಅಂತವ, ಅದ ನೀಟ್ ಮಾಡ್ತೀನಿ ಅಂತವ, ಅದ್ರ ಬಂದಲ್ಲ ರಿಸಲ್ಟು.
ಅದು ಗೋವಾಕ್ ಟೂ ಕರ್ಕೊಂಡು ಹೋಯ್ದ್ರು ಹುಡುಗರೆಲ್ಲ ಮಾತಾಡ್ಕೊಂಡು, ಅದಕ್ಕೆ ಹಾಕ್ಸ್ಕೊಂಡೆ.
ಅಯ್ಯೋ ನಿನ್ನ ನಿನ್ ನಿನ್ ಹೆಗ್ಲಾರ್ಕ ನನಗೆ ಗೊತ್ತದ್ಕಲ್ಲ ನೀನ್ ಹಿಂಗ್ ಮಾಡ್ತೀಯ ಅಂತ. ನಿಮ್ಮ ಅವ್ವ ಮಾತು ಕೇಳ್ಬಾರ್ದಾಯ್ತಲ್ಲ ನಾನು. ಎಲ್ಲ
ಏನ್ ಇಪ್ಪತ್ ಸಾವಿರ ಏನ್ ನಿನ್ ಎದೆ ಮೇಲೆ ಹಾಕೊಂಡ್ ಸತ್ತೋಗ್ತಿದ್ದ? ಹೆಂಗ ಹೋಗಿ ಅಲ್ಲಿ ಚೆನ್ನಾಗ್ ಮಜಾ ಮಾಡ್ಕೊಂಡ್ ಬಂದೆ ತಗ.
ಅಯ್ಯ ನಿನ್ ಬಾಲಿಕಲ್ಲ ಅಕ್ಕಲ್ಲ ಒಂದ್ ಓಡಿ ತಂದ್ಕೊಡಿವೆ ಗೇಕೊಂಡು ನಂತರ ಆಗತ್ತಲ್ಲ.
ನೀನ್ ಯೋಗ್ತಿಗೆ ಸಣ್ಣ ಹುಡುಗನಿಂದ ಬರೇ ನನ್ನ ಮುದ್ದೆ ಮುರ್ಸಿದೀಯ ಮಟ್ಗಳ್ಗೆ ಹಾಕಿ ಹಾಕಿ. ಜೀವನದಲ್ಲಿ ಮುದ್ದೆ ಕಂಡ್ರೆ ಏನು ಬಂಡ ಮ್ಯಾಲ್ ಬಿದ್ದಂಗ ಆತ್ತೆ ಗಂಟ್ಲೊಳಗ್ ಹಾಸಿ.
ಮುದ್ದೆ ಎಲ್ಲ ಮುದ್ದೆ ತಿಂದ್ರೆ ಕಲ್ಲ ಮುದ್ದೆ ಎತ್ತದು ಎಲ್ಲ. ಇಡ್ಲಿ ಪಲಾವ್ ತಿಂದ್ರೆ ಬುದ್ಧಿ ಎತ್ತದಲ್ಲ ನಿಂಗೆ. ಮುದ್ದೆ ತಿಂದ್ರೆ ನೀನು ಅಂಕಲ್ಲ ನೀನು ನೀನು ಈಟುದ್ದ ಇದೆಯಾ ನಿನ್ನೆ ಮುದ್ದೆ ತಿಂದ್ರನ್ನೇ ಬಿಡ್ತಾ ಇಲ್ಲ ಹುಡುಗಿಯರು.
ಹಂಗ್ ಮಾಡಿ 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 ಜೀವನ ನನಗೆ ಜಿಗುಪ್ಸೆ ಹಚ್ಬಿಟ್ಟಿದೀ ನೀನು. ಯಾವ ಸೀಮೆ ಅಪ್ಪ ಹೋಗ್ ನೀನು.
ನೀನು ಬಕರು.
ಸುಮ್ಮ ಮನಿ ಕೇಳೋದ್ ಬಿಟ್ಟು ಮಕ್ಳು ಹುಡ್ಸಿ ಈಗ ನಮ್ ಜೀವ ಹಿಂಡ್ತೀಯ ನೆಟ್ಗೆ. ಮಕ್ಳಿಗೆ ಏನ್ ಬೇಕು ಏನ್ ಬೇಡ ಅಂತ ಗೊತ್ತಿಲ್ಲ, ಮುದ್ದೆ ಮುರ್ಸಕ್ಕೆ ಹಾಸ್ಟ್ಲಿಗೆ ಹಾಕದಂತೆ ಮಠಕ್ಕೆ ಹಾಕದಂತೆ ನಮ್ ಜೀವ ಯಾಕೆ ಹಿಂಡಿಯ ನಿನ್ಗೆ? ನಾನೇನ್ ಕೇಳ್ಕೊಂಡಿದ್ನ ಹುಟ್ಟಿಸ್ಕಂತವ?
ಅಯ್ಯೋ ನಾನ್ ನೊಲೆಸರ ಅವನು ಅವಳು ಅವಳು ಕೇಳಲ್ಲ, ಬ್ಯಾಡ್ ಕಡಿಮೆ ಬ್ಯಾಡ್ ಕಡಿಮೆ ಅಂತವ. ಆ ಗುಬ್ಲಾಕಂಡ್ ಗುಬ್ಲಾಕಂಡ್ ನನ್ನ ತೋಟದಿಂದ ಬಂದಂಗ್ ಬಿಡ್ದಂಗ್ ಬಿಡ್ದಂಗ್ ಮಾಡ್ಕೊಂಡು ಇಂತ ಅನಿಷ್ಟು ಬಿಟ್ಟಲ್ಲ ನಾನು ಇನ್ಸುಳಿ.
ಏ ನೀನ್ ಏನ್ ಬಾಳ ಸುಂದ್ರ ನೀನು. ನಿನ್ ನಿನಗೆ ಯಾಕಾರ ಹುಟ್ಟಿನಂತ ನಾನು ಈಗ್ಲೂ ದೇವ್ರಿಗೆ ಹೋಗಿ ಕೇಳ್ಕೊಂತ ಇದೀನಿ.
ಅಯ್ಯೋ ಸಾಕ್ತಾನೆ ಸಾಕ್ತಾಳೆ ಸಾಕ್ತಾನೆ ಅಂತ ಅವಳು ತಿಳ್ಕೊಂಡಿದ್ಲು. ನೀನು ತಾಯ್ದಕ್ಕೆ ನೀನು ಆ ನೀರು ನೀರು ಬಿಡಲ್ಕಲ್ಲ ನೀನು, ನಂಗೆ ಗೊತ್ತಲ್ಲ.
ಏನ್ ನೀ ಮಾಡಿರೋದ್ ಕೇಳಿ ನೀರ್ ಬೇರೆ ಬಿಡ್ತಾರೆ.
ನೀನು ಡಾಕ್ಟರ್ ಓದಿದ ಬಗ್ಗೆ ಅಲ್ಲ ನೀನು, ಎಲ್ಲ ನೀನ್ ಡಾಕ್ಟರ್ ಓದಿದ ಬಗ್ಗೆ ಅಲ್ಲ ನೀನು.
ಈಗ ನಂದ್ ಏನಿದೆ ಭಾಗ ಕೊಟ್ಟು ಬಿಡು, ನೀವೇನಾರು ಮಾಡ್ಕೇಳ್ರಿ.
ಓ ಬಾ ನಿಮ್ಮ ಅಪ್ಪ ಇಲ್ಲಿ ದಪ್ಪು ಇದ್ದಾನೆ ಬಾಯಲ್ಲಿ ನಿಮ್ ತಾತ. ನಾನ್ ಸ್ವಯಂ ಜೊತೆ ಕಳ್ಳ ಇಲ್ಲ ಮಗ್ಳಿಗ್ ಬರ್ತೀನಿ ಕಳ್ಳ.
ಅದೇ ಏನಿಲ್ಲ, ಮಚ್ಚು ಮಚ್ಚು ನೋಡಿದ್ಯಲ್ಲ, ನಾ ಅಪ್ಪ ಅಮ್ಮ ಅಂತ ನೋಡಲ್ಲ, ಬಾರಿಸಿ ಹಾಕ್ತೀನಿ.
ಅಲ್ಲಿ ಬಾ ನಿನ್ನವು ಅಲ್ಲಿ ಅಲ್ಲ ಕಳ ಎಲ್ಲ ನಿನ್ನವು ನಿಮ್ ತಾತಂದ ಐತ್ ಬಾರ್ಲಾ. ನಿನ್ನ ಎತ್ತೊಳಕ್ಕೆ ಅಲ್ಲಿ ಗದ್ದೆ ಇಪ್ಪತ್ ಕುಂಟೆ, ಅದ್ರಲ್ಲೂ ನನಗ್ ಭಾಗ, ನಿಮ್ಮ ಅವ್ವ ಭಾಗ, ನಿಮ್ ತಂಗಿಗ್ ಭಾಗ, ನಿನಗ್ ಭಾಗ. ನಾ ತುಣ್ಣ ಮೂರ್ ಕುಂಟೆ ಇಕ್ಕಿ ಸೆಟ್ಕೊಡ್ತೀನಿ ಅಂತ.
ನೋಡು, ಸರಿಯಾಗಿ ಭಾಗ ಕೊಡು, ಇಲ್ಲ ಅಂದ್ರೆ ಅಪ್ಪ ಅಮ್ಮ ಅಂತೂ ನೋಡಲ್ಲ, ಕೊಚ್ಚಾಕಿ ಬರ್ತೀನಿ ಅಷ್ಟೇ.
ಏ ಹೋಗ್ಲಾ, ಕ- ಕು- ಇದು ಇದು ಕು- ನೀನ್ ತುಳ ಬಂದೇನಿಲ್ಲ, ನೀ ಏನ್ ಮಾಡಕ್ಕೆ ಆಯ್ತಲ್ಲ. ಹಳೆ ಮನೆ ಬಾರ್ಲಾ, ದ- ದನಿ ಮನೇಲಿ ಇರಿವಂತೆ.
ಅದ್ ಎಂಟಾಣಿ ಬಾಳ್ಲಿ ನಿಂಗೆ ಯಾಕೆ ಭಾಗ ಕೊಟ್ಟಂತ ಬಿಸಾಕು, ನಾನೇನೋ ಮಾಡ್ಕೊಂತೀನಿ.
ಈಗ ಮುಚ್ಚ ಆತ್ ಬಾರ್ಲಾ, ಯಾರ ಯಾರ ಕರ್ಕೊಬತ್ತಿ ಬಾರ್ಲಾ.
ಏನಾರ ಮಾಡ್ಕ್ಯಾ, ಅದ್ ನಿಂಗ್ ಹಣೆ ಬರ್ಕೆ, ನಾನೇ ಯಾಕೆ ಹೇಳಣ.
ಬಾ. ನೀ ಊ- ನೀನ್ ಊರಿಗ್ ಕಾಲಿಕ್ಕು, ಅವ್ರು ಯಾವ ನನ್ ಮಗ ನೀನ್ ಸೊ ನಿನಗೆ ಸಪೋರ್ಟ್ ಕೊಡ್ತಾರ ನೋಡ್ತೀನಿ ನಾನು. ಭಾಗ
ನಮ್ಮೂರವ್ರಿಗೆಲ್ಲ ಕುಡಿಸ್ಕೊಂಡ್ ಸರ್ ಮಾಡ್ಕೊಂಡಿದೀನಿ, ನೀನ್ ಕೊಡೋ ದುಡ್ಡಲ್ಲೇ ಕುಡಿಸಿದೀನಿ ಅವ್ರಿಗೂ.
ಬಾರ್ಲಾ ಅಲ್ಲಿ ನನ್ ಮಗನೇ ಬಾ. ನೀನು ಅದ್ ಯಾವ ಬಸ್ಸಿ ಬರ್ತೀಯ, ಯಾವಾಗ ಇಳಿತೀಯ ನೋಡ್ತೀನಿ ಬರ್ಲಾ. ನೀನು ಆ, ನಂಗ್ ಗೊತ್ತಿತ್ತು ಕಳ್ಗೊಬಡ್ಕಣಮಿ ಕಲ್ಗೊಡ್ಕಣಮಿ ಅಂದ್ರು ಓದು ಹೋಗಿ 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 ಅವ್ರ ಸೊಂಟ ಎಲ್ಲ ಕುಂಚಂಡೈತೆ.
ನಿಮ್ಮೂರಲ್ಲಿ ಬಂದ್ ನಂಗೆ ಕರ್ಕೊಂಬರ್ತಾರೆ ನಮ್ಮೂರ್ ಜನವೇ.
ಇವನು ಡಾಕ್ಟರ್ ಕೇಳ್ತಾನಂತ, ಇನ್ನು ಡಾಕ್ಟರ್ ಕೇಳೋದು ಯಾವ ವರ್ಷಕೋ ಇವ್ನು ಮಾತ್ರ ತರೋದು ಯಾವಾಗ್ಲೂ.
ಕೊಡೋದ್ ಹನ್ನೆರಡು ರೂಪಾಯಿ ತಿಂಗ್ಳಿಗೆ, ಯಾವಾಗ್ಲೂ ಹನ್ನೆರಡು ಸಾವಿರ ಹಾಕೋದ್ಕೆ ಏನು ಎರಡೂವರೆ ಕೋಟಿ ಹಾಕ್ದ ನಂಗೆ ಕಿಸಿಬೇಡ.
ತಿಂಗ್ಳಿಗೆ ಹನ್ನೆರಡು ಸಾವಿರ ಆದ್ರೆ ವರ್ಷಕ್ಕೆ ಎಷ್ಟಲ್ಲ, ನಮ್ದು ಐವತ್ತು ಸಾವಿರ ರೂಪಾಯಿ ಸಂಬಳ ಎಲ್ಲ ಮಂಕ ಮಚ್ಚ ಹೋಗ್ತಾರೆ. ನೀನ್ ಅವನು ಮಾತಾಡೋದು ಮಾತಾಡ್ತ.
ಕೊಡೋದ್ ಮೂರ್ ಕಾಸು ಕ್ವಾಣ್ ತುಂಬಾ ಹಾಸು. ನಂಗೆ ನಮ್ ಜೀವನದಲ್ಲಿ ಬರೇ ಎಲ್ಲ ಹಾಸ್ಟ್ಲುಗಳು ಮಠಗಳು, ಒಟ್ಟು ಮಕ್ಳನ್ನೇನ್ ಸಾಕ್ಬೇಡ್ರಿ, ಹುಡ್ಸಿ ಹುಡ್ಸಿ ಎಲ್ಲಾರು ಸೇರಿಸ್ಬಿಡ್ರಿ, ಬಿಟ್ಟಿ ಮುದ್ದೆ ಸಿಗತ್ತಾಗೆ.
ಹಾ ನಮ್ಮ ಮಗನ ಹಾಸ್ಟೆಲ್ ಏನು ಪುಕ್ಸಟೆ ಇಕ್ತಾರಲ್ಲ, ನಾವು ದುಡ್ಡು ಐತಿಲ್ಲ.
ಏ ಭಾಷಣ ಬಿಗಿಬೇಡ ನನಗ್, ನನ್ ನಂದ್ ಏನಿದೆ ಭಾಗ ಏನ್ ಬರ್ತದ ಕೊಟ್ಬಿಡಪ್ಪ ನೀನು. ಎಲ್ಲಾರು ಹಾಳಾಗೋರಿ ನೀವು.
ಅಯ್ಯೋ ಬಾ ನನ್ ಮಗನೇ, ಅಲ್ಲಿ ಕಾರ್ನರ್ ಮೂರ್ ಕುಂಟ್ ಬರುತ್ತೆ. ಆ ಬಾರೆ ಮೇಲೆ ಒಂದಿಟ್ಟು ಒಂದ್ ಮೂವತ್ತು ಕುಂಟ್ ಬರ್ತಾಳೆ. ನಾನ್ ತುಣ್ಣ ಉಣ್ಣೆ ಅಂತ ಕೊಡ್ತೀನಿ. ನಂಗೇನ್ ದರಿ ಮೇಲೆ ಬರ್ತಾಳೆ ಒಂದ್ ಮಗಳು. ನನ್
ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ ನೀವಿಬ್ರು ಇರೋದೆಲ್ಲ ಈಗ್ಲೇ ಹೇಳಿದೀನಿ, ಮಕ ಮುಲಾಜ್ ನೋಡಲ್ಲ ಅಪ್ಪ ಅಮ್ಮ ಅಂತಲುವೆ.
ಬಾ ನನ್ ಮಗನೇ, ನಾವು ಲಾಯರ್ ಕಂಡಿದ್ವಿ ಬಾರ್ಲಾ, ನಮ್ಮೂರಲ್ಲೇ ಲಾಯರ್ ಅವ್ರೆ.
ಲಾಯರು ಸೇರ್ಸಿ ಎತ್ತೀನಿ,
ಆ ನಮ್ಮೂರಲ್ಲಿ ಜ್ಞಾನಮೂರ್ತಿ ಅವನು ಬಾರ್ಲಾ, ಕ್ರಿಮಿನಲ್ ಲಾಯರ್ ನನ್ ಮಗನೇ ನಿನ್ನ.
ಅವನು ಸೇರ್ಸಿ ಎತ್ತದೆ, ಅವನ್ನೇ ಬಿಟ್ಕಂತೀನಿ ಅಂತ.
ಬಾ ನನ್ ಮಗನೇ, ತಹಸೀಲ್ದಾರ್ ಆಫೀಸಕ್ ಹೋಗ್ತೀವಿ, ತಹಸೀಲ್ದಾರ್ ತಕ್ಕೆ ನನ್ ಮಗ ಹಿಂಗ್ ಅಂತಾನೆ ಸಾಕ್ತಾ ಇಲ್ಲ ಸ್ವಾಮಿ ಅಂತವ.
ನಿಮ್ಮಿಬ್ರು ಫಸ್ಟ್ ಎತ್ತಿ ಬಿಟ್ಟಲ್ವ ಅಲ್ಗ್ ಹೋಗೋದು.
ಬಾ ನನ್ ಮಗನೇ.